ಲೇ ಅಂಜನಾ ಶ್ರಮದಾನ ಮಾಡಬಿಟ್ಟಾರೆ ನೇರ್ಲೆ ನೋಡಿಕೊಂಡ್ ಕುಂತಿದ್ಯಾ?
ಸವಣವು ಇಷ್ಟು ಚಿಕ್ಕ ಗಿಡದಲ್ಲಿ ನೇರ್ಲ್ಯಾಂಡ್ ಬಿಡ್ತಾವ. ಹಾ ಏನ್
ಮತ್ ಇನ್ನೇನ್ ನೋಡ್ಕೊಂಡ್ ನಿಂತಿದ್ಯೋ?
ಏ ಅದೇ ಅವತ್ತು ಸಿಂಚನನು ಉಷನು ಈ ಸಾಲ್ಗಳಾಗೆಲ್ಲ ಜಾಸ್ತಿ ಗೂಡುಗಳವೆ ಅಂತ ಹೇಳಿದ್ರು. ನಾನು ಆ ಗೂಡು ಹುಡುಕ್ತಾ ಇದ್ದೀನಿ ಇಲ್ಲಿ.
ಅಲ್ಲ ಕಣೋ ಅಂಜನ, ಯಾವ್ದಾರ ಒಂದ್ ಕೆಲ್ಸ ಮಾಡ್ಬೇಕು. ಈಗ ನಾವ್ ಬಂದಿರೋದೇ ಅಂತಕ್ಕೆ ಶ್ರಮದಾನ ಮಾಡಕ್ಕಲ್ವಾ?
ಏ ಅವತ್ತು ಅವರು ಶ್ರಮದಾನ ಮಾಡ್ಕೊಂಡೆ ಸ್ವಾಮಿ ಹುಡುಕಿರೋದು.
ಏನು ಒಂದೇ ಟೈಮಲ್ಲಿ ಎರಡ್ ಕೆಲ್ಸ ಮಾಡಾರ?
ಹ್ಞೂ ಮತ್ತೆ.
ಅದೇ ಹೆಂಗ್ ಮಾಡಿದ್ರಪ್ಪ? ಅಲ್ಲ ಕಣೋ, ಗೂಡ್ ಇದ್ದಿದ್ರೆ ಎತ್ ಕಾಣ್ಬೇಕಾಯ್ತಪ್ಪ. ಎಲ್ಲಪ್ಪ ನೋಡಪ್ಪ, ಇದ್ರಲ್ಲಿ ಗೂಡೇ ಇಲ್ಲ.
ಅದೇ ಅಪ್ಪ, ನೀವು ಅವು ನೋಡ್ರಿ ಅಷ್ಟೊಂದವೆ ಅಂದ್ರೆ ನಮ್ಮ ಕಣ್ಣಿಗೆ ಒಂದು ಕಾಣ್ತಾ ಇಲ್ಲ ನೋಡಿ ಆ ಮರದಲ್ಲಿ ನೋಡೋಣ.
ಅವೇ ಅಲ್ಲ ಕಣೋ, ಅವೇ ನೋಡ್ ಗೂಡು ಅನ್ಕೊಂಡ್ವ, ನಂಗಂತೂ ಗೊತ್ತಿಲ್ಲ ಕಣೋ ಅಂಜನ. ಅಬ್ಬಾ ಅಂಜನ, ಅಲ್ಲೇನೋ ಗೂಡೇನೋ ಇರಂಗೈತ್ ನೋಡು ಅಲ್ಲಿ.
ಹೋಗ ಸವಣ, ಗೂಡೆ ಅದು. ಅದನ್ನ ಹೋಗ ಸಂಧಿ ಒಳಗೆ ಕಟ್ಟೈತದು. ಇವು ಎರಡಕ್ಕೂ ಹೆಂಗ್ ಕಾಣಿಸ್ದೋ ಅದು?
ಹ್ಞೂ ಕಣೋ ಅಂಜನ, ಇವ್ರಿಬ್ರು ಹೇಳಿರೋದು ಕರೆಕ್ಟೇ ಕಣೋ. ಅಲ್ಲ, ಹೊತ್ತೇನೋ ಗೂಡವೆ ಅಂದ್ರಲ್ವಾ, ಅವೆಲ್ಲವಪ್ಪ ಇಲ್ಲಿ
ಇಲ್ಲಿ ಅಪ್ಪ. ಏ ಸಿಂಚನ, ಬರ್ರಿ ಇಲ್ಲಿ.
ನೀವಿಬ್ರು ಶ್ರಮದಾನ ಮಾಡ್ಕೊಂಡು ಏನೋ ಹತ್ತು ಗೂಡ್ ಹುಡುಕ್ಬಿಟ್ಟಿದೀನಿ ಅಂತ ನಮ್ಗೆ ಚೆಂಡು ಹೂವ ಇಕ್ಕಕ್ ಬರ್ತಿರಲ್ವಾ? ಹತ್ತು ಗೂಡ್ ಎಲ್ಲವಪ್ಪ? ಇದ್ರಲ್ಲೆಲ್ಲ ಒಂದ್ ಗೂಡ್ ಕಾಣ್ತಷ್ಟೇಯ.
ಬಾರಪ್ಪ ನೋಡಿವಂತೆ ತೋರಿಸ್ತೀನಿ.
ಹ್ಮ್
ಇಲ್ಲೊಂದೈತಾ ಸ್ವಾಮಿ ಅಣ್ಣ, ಈ ಮರದಲ್ಲಿ ಒಂದೈತಾ ನೋಡು. ಒಂದೇ ಮರದಲ್ಲಿ ಎರಡ್ ಗೂಡವೆ.
ಇಲ್ಲಿ ಇಲ್ಲೊಂದು ಇಲ್ಲೊಂದು.
ನೋಡ್ದಾ ಹತ್ ಗೂಡ್ ಇರೋದ್ನ?
ನಾ ಬರೀ ಇದೇ ಕಡೆ ಇದೇ ಸೈಡಾಗ ತೋರ್ಸಿರಲ್ಲ, ಈ ಕಡೆ ಈ ಕಡೆ ಸೈಡಾಗ ಎಲ್ವಾ ಗೂಡು?
ನೋಡಪ್ಪ, ನಾವು ಗೂಡ್ ಹುಡ್ಕಿದೀವಿ, ಈ ಕಡೆನೆ ಹತ್ ಗೂಡ್ ಇರೋದು. ಕಾರಣ ಏನು ಅಂತ ನಮ್ಗೊಂದ್ ಸ್ವಲ್ಪ ಗೊತ್ತಾಗೈತೆ. ನಿಮ್ದೇನ್ ಕಾರಣ ಅಂತ ನೀವ್ ಹೇಳ್ಬೇಕಪ್ಪ.
ಏನೋ ನಮಗೆ ದೊಡ್ಡದಾಗ್ ಚಾಲೆಂಜ್ ಆಗ್ತಾರೆ ಬಾರ ನಾವು ಡಿಟೆಕ್ಟಿವ್ ಕೆಲಸ ಮಾಡೋಣ.
ನೀವು ಹುಡುಕ್ತೀರಿ, ನಾವ್ ಶ್ರಮದಾನ ಮಾಡ್ತೀವಿ ಪುಣ್ಯ ಮಾಡ್ತೀವಿ
ಹೇಳಪ್ಪ ಜಲ್ದು.
ಏ ಹೇಳ್ಬಾರ್ದಪ್ಪ ಜಾಸ್ತಿ ದೂರ ಹೋಗ್ ಈ ಹಕ್ಕಿಗಳಿಗೆ ಬುದ್ಧಿ ಇಲ್ವಾ?
ಯಾಕೋ ಅಂಜನ?
ಅಲ್ಲ, ಎಲ್ಲ ಒಂದೇ ಸಾಲು ಕಟ್ಕೊಂಡು ಹೋಗಪ್ಪ.
ಹಾ
ಆ ಕಡೆಗೂ ಅಷ್ಟೊಂಥರ ಮರ ಅವೆ, ಅದನ್ ಬಿಟ್ಟು ಎಲ್ಲ ಒಂದೇ ಕಡೆ ಕಟ್ಕೊಂಡ್ ಕುಂತವೆ.
ಹೌದಲ್ವಾ ಇನ್ನೊಂದ್ ಜನ, ನಾವು ನಮ್ ಕಣ್ಣಿಂದ ನೋಡ್ತಾ ಇರೋದು ಸಾಲಲ್ಲ, ನಾವು ಪಕ್ಷಿ ಕಣ್ಣಿಂದ ನೋಡ್ಬೇಕು ಕಣೋ ಅಂಜನ.
ಪ್ರಾಣವ್ ಈಗ ನಾವು ಪಕ್ಷಿ ಕಣ್ ತಗೊಂಬಂದ್ ನೋಡಕತ್ತ.
ಪಕ್ಷಿ ಕಣ್ ತಂದ್ ನೋಡೋದ ಅಂದ್ರೆ ಆ ತರ ಅಲ್ಲ ಕಣೋ ಅಂಜನ, ಪಕ್ಷಿಗಳ ತರ ಯೋಚನೆ ಮಾಡ್ಬೇಕು ಅಂತ ಹೇಳಿದ್ದು.
ಯಾಕಣ ಅಲ್ಲಿ ಓಡದೆ?
ದೇವಂಜನ ಅಲ್ಲಿ ಲೈನ್ ಮೇಲೆ ಒಂದು ಪಕ್ಷಿ ಕುಂತೈತ್ ಕಣೋ. ಆ ಪಕ್ಷಿ ಏನ್ ನೋಡ್ತೈತೆ ಅಂತ ನೋಡಿದ್ರೆ ಅವಾಗೇನಾರ ಗೊತ್ತಾಗ್ಬೋದೇನಪ್ಪ. ಅಯ್ಯೋ ಅಂಜನ, ಪಕ್ಷಿ ಕಣ್ಣಿಂದ ನೋಡಿದ್ರು ನಮಗೆ ಗೊತ್ತಾಗ್ತಾ ಇಲ್ಲ ಯಾಕೆ ಒಂದೇ ಸೈಡ್ ಗೂಡ್ ಮಾಡವೆ ಅಂತ.
ಏನ್ ಸ್ವಾಮಿ ಅಣ್ಣ, ಏನಾರ ವಿಷಯ ತಿಳ್ಕಂಡ್ರಾ?
ಅಯ್ಯೋ ಸಿಂಚನ, ಅದನ್ನೇ ಯೋಚನೆ ಮಾಡ್ತಿದ್ದೀವಿ, ನಮ್ಗಂತೂ ಏನು ಗೊತ್ತಾಗ್ತಾ ಇಲ್ಲಪ್ಪ. ನೀವೇನ್ ಅನ್ಕೊಂಡಿದ್ರಿ?
ನೋಡ್ ಸ್ವಾಮಿ ಅಣ್ಣ, ಈ ರೋಡಲ್ಲಿ ಎರಡೂ ಕಡೆನೂ ಗಿಡಗಳು ಚೆನ್ನಾಗೇನೋ ಬೆಳ್ದವೆ. ಆದ್ರೆ ನೋಡು, ಗೂಡಿರೋದೆಲ್ಲ ಬರೀ ಎಡಗಡೆ ಸೈಡನ. ನೋಡು, ಈ ಬಲ್ಗಡೆ ಸೈಡಲ್ಲಿ ಎಷ್ಟಿಷ್ಟು ಎತ್ತರ ಕಳೆ ಗಿಡಗಳು ಬೆಳ್ದವೆ. ಅದೇ ಈ ಗೂಡಿರೋದು ಏಳು ಅಡಿ ಎತ್ತರದಲ್ಲಿ. ಈ ಬಲ್ಗಡೆ ಸೈಡ್ ಗಿಡಗಳಿಂದ ಆ ಏರಿಯಾ ಇರೋ ಆ ಏರಿಯಾ ಇರೋ ಹತ್ರ ಲೈನ್ವರ್ಗು ಮೂವತ್ತಡಿ ಐತೆ. ಅಕ್- ಅದ್ರ ತುಂಬ ಬರೀ ಕಳೆ ಗಿಡಗಳೇ ತುಂಬ್ಕೊಂಡವೆ. ಅಲ್ಲಿ ದನಗಳ್ನ ಮೇಯಿಸ್ತಾರೆ. ಆದರೆ ಇಲ್ಲಿ ಎಡಗಡೆ ಸೈಡಲ್ಲಿ ಲೈಟ್ ಕಂಬಕ್ಕೂ ಮತ್ತು ಗಿಡಕ್ಕೂ ಹತ್ತಡಿ ಗ್ಯಾಪ್ ಐತೆ. ಲೈಟ್ ಕಂಬದಿಂದ ಇತ್ತಾಗೆ ಬೀಳೈತೆ, ಅಲ್ಲಿ ಯಾರು ಓಡಾಡಲ್ಲ, ದನಗಳ್ನು ಮೇಯ್ಸಲ್ಲ. ಮತ್ತೆ ಇಲ್ಲಿ ಲೈನ್ ಮೇಲೆ ಕುತ್ಕೊಂಡಿದ್ದ ಪಕ್ಷಿಗಳಿಗೆ ಎಡಗಡೆಯಿಂದ ಬರೋ ಪಕ್ಷಿ ಮತ್ತೆ ಬಲಗಡೆಯಿಂದ ಬರೋ ಪಕ್ಷಿಗಳು ಕಾಣ್ತವೆ. ಹಂಗಾಗಿ ಅದಕ್ಕೆ ಅಲ್ಲಿ ಸೇಫ್ಟಿ ಅಂತ ಅನ್ನಿಸ್ಬೋದು. ಅದಕ್ಕೆ ಇಲ್ಲಿ ಹತ್ತ ಗೂಡನ್ನ ಮಾಡೈತೆ.
ನಮಗೂ ಇದೇ ಕಾರಣ ಅಂತ ಅನ್ನಿಸ್ತು ನಾವು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಸಿಂಚನ ಯಾವ್ಯಾವ ಪಕ್ಷಿ ಗೂಡ್ ಮಾಡ್ತವೆ ಅಂತ ನಾವು ಗಮನಿಸ್ಬೇಕು.